ಹಲೋ ಮ್ಯಾಜಿಕ್ ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ನಾನು ಹೇಗಿದ್ದ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಭೂಮಿ ಅಜಿತ್ ಎಲ್ಲ ಆ ಫೋಟೋನ ನೋಡಿ ಶಾರದಮ್ಮನವ್ರು ಹೇಗೆ ಇದ್ರ ಲಕ್ಷ್ಮಿ ಅಕ್ಕ ಅಂತ ಲಕ್ಷ್ಮಿ ಅಕ್ಕನ ಗುರುತು ಕೇಳಿದಾಗ ಲಕ್ಷ್ಮಿ ಅಕ್ಕ ಹೌದು ಇದೇ ಅಮ್ಮನೇ ನಮ್ಮನೇಲಿ ಏನ್ ನನ್ ಕವಿತಕ್ಕ ಅಂತ ಭಾವಿಸಿದ್ದೆ ಇಲ್ಲಿವರೆಗೂ, ಶಾರದಮ್ಮನವ್ರು ಅಂತ ನೀವ್ ಹೇಳ್ದೆ ಇವ್ರೇನೆ, ಒಂದು ಅಣುನಷ್ಟು ಬದಲಾವಣೆ ಇಲ್ಲ, ಇವರೇ ನಮ್ಮನೇಲಿ ಇದ್ದಿದ್ದು. ಅವತ್ತು ಎಂತ ಅನ್ಯಾಯ ಆಯ್ತು ಅಂತ ನನಗೆ ಈಗ್ಲೂ ಪಶ್ಚಾತ್ತಾಪ ಪಡ್ತೀನಿ, ಒಂದ್ ಅರೆಗಳಲ್ಲಿ ನಾವು ಕಳ್ಕೊಬಿಟ್ವಲ್ಲ ಅಂತ ಹೇಳಿ. ಅದಕ್ಕೆ ಭೂಮಿ ಸಮಾಧಾನ ಮಾಡ್ತಾಳೆ, ಬೇಸರ ಮಾಡ್ಕೋಬೇಡ ಅಂತ ಹೇಳಿ. ಎಲ್ಲ ವಿಚಾರ ಬಂದು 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 ದೇವಯಾನಿ ಮುಂದೆನೇ ಚರ್ಚೆ ಮಾಡ್ತಾರೆ. ಕಳಸಾದಿಂದ ಮಾಡಿದಂತ ಬದಲಾವಣೆ ಕೆಲವೊಂದು ಬಹಳ ಚೆನ್ನಾಗಿ ಬಂದಿತ್ತು ನಿಜಕ್ಕೂ ಕೂಡ. ಇಲ್ಲಿ ಇವಳು ದೇವಯಾನಿ ಬಹಳ ಟೆನ್ಷನ್ ಕೂತಿರ್ತಾಳೆ, ಯಾಕೆಂದ್ರೆ ಕಳಸದಲ್ಲಿ ಇದ್ರು, ಇಲ್ಲಿ ಲಕ್ಷ್ಮಿ ಅಕ್ಕನ ಮನೇಲಿ ಇದ್ದು ಕವಿತಕ್ಕನೇ ನಮ್ಮ ಶಾರದಾ ಅತ್ತೆ ಅಂತ ಎಲ್ಲ ಯಾವಾಗ ಹೇಳ್ತಾರೋ ಅದನ್ನೆಲ್ಲ ಕೇಳಿ ದೇವಯಾನಿ ಬಹಳ ಟೆನ್ಷನ್ ಆಗುತ್ತೆ. ಮಗಳು ಕೂಡ ತರಾಟೆಗೆ ತಗೋತಾಳೆ, ಅಲ್ಲ ಇಷ್ಟೊಂದು ಹೇಳ್ತಿದಾರಲ್ಲಮ್ಮ, ಕವಿತಕ್ಕನೇ ಆ ಕವಿತಾ ಅನ್ನೋ ವೇಷದಲ್ಲಿ ಇದ್ದವರೇ ಶಾರದತ್ತೆ ಅಂತ ಹೇಳಿ, ನಿನ್ಗೇನ್ ಬುದ್ಧಿ ಇದೆಯಮ್ಮ ನೀನು? ಅವತ್ತು ನೀನ್ ಮುಗಿಸ್ತೆ ಅಂತ ಹೇಳ್ಕೊಂಡ್ ಬಂದಿಯಲ್ಲ ನೀನು, ಅದ್ ಸರಿಯಾಗಿ ನೀನ್ ನೋಡ್ಬಾರ್ದ? ಈಗ ನಿನ್ ಮೈ ಮೇಲೆ ಬರ್ತದೆ, ನನ್ ಜೀವನನೂ ಹಾಳಾಗುತ್ತಾ, ನನಗ್ ಸಿಗ್ತಾನೆ ನಮ್ಮ ಅಜಿತ? ಅಲ್ಲ ಇವಳು ಹಂಗೆ ಇದ್ರೂ ಅಜಿತ್ ಸಿಗೋದಿಲ್ಲ, ಯಾಕೆಂದ್ರೆ ಆಲ್ರೆಡಿ ಇಬ್ರು ಕೂಡ ಗಂಡ ಹೆಂಡತಿ ಅಂತ ಸಂಪೂರ್ಣ ಸಪ್ತಪದಿ ಒಂದಲ್ಲ ಮೂರ್ ಸತಿ ತುಂಬಿರ್ತಕ್ಕಂಥದ್ದು, ಹಾಗಾಗಿ ಬಿಟ್ಕೊಡೋದು ಇಲ್ಲ, ಕನ್ಸ್ ಕಾಣ್ಬೇಕಷ್ಟೇ ಅಮ್ಮ ಮಗಳು. ಅದಕ್ಕೆ ಅವಳು ಇಲ್ಲ ಇದಕ್ಕೆ ಏನಾದ್ರೂ ಒಂದ್ ಅಂತ್ಯ ಹಾಕ್ತೀನಿ, ಸುಮ್ಮನಿರು ಬೇಬಿ, ಬೇಸರ ಮಾಡ್ಕೋಬೇಡ ಅಂತಾಳೆ. ಅಜಿತ್ತು ಇಲ್ಲಿ ಎಂಗೇಜ್ಮೆಂಟ್ ಎಲ್ಲ ಸಿದ್ಧತೆ ನಡೀತಾ ಇರ್ತದೆ. ರಾಮಣ್ಣವರು ನಾಳೆ ಎಲ್ಲ ಜವಳಿಗೆ ಒಡವೆಗೆಲ್ಲ ತೆಗಿಯಕ್ ಹೋಗ್ತಿರಲ್ಲ, ಬರ್ತಾ ಇದಾರಂತೆ ಅಂತ ಅಂತಾರೆ. ಅದಕ್ಕೆ ಈ ಕಡೆ ಪಲ್ಲದಕ್ಕ ಇದ್ದವರು ಹಾಗಾದ್ರೆ ಗ್ರ್ಯಾಂಡ್ ಎಲ್ಲ ಪ್ರತಿಯೊಂದು ಕೂಡ ಎಲ್ಲರೂ ಪರ್ಚೇಸ್ ಹೋಗ್ತೀರಲ್ವಾ, 2 ದಿನ ಅಲ್ಲ 3 ದಿನ ಅಲ್ಲ, ಇವ್ರು ಪರ್ಚೇಸ್ ನೋಡಿವಂತೆ ತಡಿ ಪಲ್ಲವಿಕ, ಒಡವೆ ಆಗ್ಲಿ ಸೀರೆ ಆಗ್ಲಿ ಒಂದಲ್ಲ ಎರಡಲ್ಲ ಅಂತ 3 ದಿನ ಮಾಡ್ತಾರೆ, ನೋಡ್ತಾ ಇರುವಂತ ನಚ್ಚಿ ಅಂತಾನೆ. ಅದಕ್ಕೆ ರಾಮಣ್ಣ ಇದ್ದವರು ಏನ್ ದೇವಯಾನಿ ಎಲ್ಲ ಓಕೆನಾ ಅಂದಾಗ, ಅಲ್ಲ ಏನಿಲ್ಲ ರಾಮಣ್ಣ, ಆದ್ರೂ ಭೂಮಿಯವರಮ್ಮ ಭಾಗ್ಯಮ್ಮ ಅಲ್ಲಿ ಪಾಪ ಹುಷಾರಿಂದಲೇ ಇದಾರೆ, ನಾವು ಪರ್ಚೇಸು ಶಾಪಿಂಗು ಎಂಗೇಜ್ಮೆಂಟ್ ಅಂತ ಸರಿಯಲ್ಲ ಅನ್ಸುತ್ತೆ ನಂಗೆ ಯಾಕೋ ಅಂತ ಅಂದಾಗ ಅವಳಿಗೆ ಯಾಕೆ ತಪ್ಪಿಸ್ಬೇಕು, ನಚ್ಚಿ ಜೊತೆ ಮದ್ವೆ ಮಾಡ್ಬೇಕು ಅಷ್ಟೇ ಅವಳು ಹುನ್ನಾರ. ಅದಕ್ಕೆ ಅಜಿತ್ ಅಂತ, ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ಬೇಡಿ ಅತ್ತೆ, ನಾನು ಮಾಮನ್ ಕರ್ಸೋ ಜವಾಬ್ದಾರಿ ನಂದು ಆ ದಿನ, ಅವ್ರು ಹುಷಾರಿಲ್ಲ ಅದು ಸರ್ವೇ ಸಾಮಾನ್ಯ, ಅದಕ್ಕೆ ಯಾಕೆ ನಾವು ತಲೆ ಕೆಡಿಸ್ಕೋಬೇಕು ಮಾಡಿ ಅಂತ ಹೇಳ್ತಾರೆ.
ಸರಿ, ಸ್ಟೇಷನ್ ಅಲ್ಲಿ ಫೋನ್ ಮಾಡ್ತಾರೆ ಅಜಿತ್, ಮಾವ ಎಲ್ಲಿಗೆ ಬಂತು? ಅದಕ್ಕೆ ಶ್ರಾವಣ್ ಹೇಳ್ತಾರೆ, ಎಲ್ಲಾ ಕಡೆ ಸರ್ಚ್ ನಡೀತಾ ಇದೆಯಪ್ಪ, ಬಂದಿರೋದಿಲ್ಲಿ, ಇವ್ರಿರೋ ಜಾಗದಲ್ಲೇ ಬಂದು ಕೂತಿದ್ದಾರೆ ಪಾಪ ಶಾರದಮ್ಮ, ಹೋಗಿ ಅಲ್ಲಿ ಹುಡ್ಕೋಕ್ ಹೋಗಿದ್ದಾರೆ ಪಾಪ ಶ್ರವಣ್ ಅವರು. ಪಾಪ ಅಯ್ಯೋ ಅನ್ಸುತ್ತೆ ಅವ್ರನ್ನ ನೋಡಿದಾಗ. ಯಾರೇ ಆದ್ರೂ ಅಷ್ಟೇ ಅಲ್ವಾ, ಹೆಂಡತಿ ಮಕ್ಳು ಕರ್ಕೊಂಡು 20 ವರ್ಷಗಳ ಕಾಲ ಸನ್ಯಾಸಿ ಜೀವನ ನಡೆಸ್ತಾರೆ ಅಂತ ಅಂದ್ರೆ ನಿಜ ಜೀವನದಲ್ಲೂ ಕೂಡ ಇಂಥ ಎಷ್ಟೋ ಇರ್ತಾರೆ ಆದರ್ಶ ವ್ಯಕ್ತಿಗಳು ನಿಜಕ್ಕೂ. ಅಂತವ್ರನ್ನ ನಾವು ಸಲ್ಯೂಟ್ ಹೊಡಿಬೇಕು ಅವರಿಗೆ. ಅಜಿತ್, ಮಾವ ನೀವು ಎಂಗೇಜ್ಮೆಂಟ್ ದಿನ ಮಾತ್ರ ಬರ್ಲೇಬೇಕು, ನಾನು ನಿಮ್ಮ ಹತ್ರ ಬಂದ್ಬಿಡ್ತೀನಿ ಅಂತ ಅಂದಾಗ, ಏ ಬೇಡಪ್ಪ, ಮನೆ ಹಿರಿ ಮಗನಾಗಿ ನೀನೆಲ್ಲ ಸಿದ್ಧತೆ ನೋಡ್ಕೊ, ಅಂಜು ಎಂಗೇಜ್ಮೆಂಟ್ ಯಾವ್ದು ತೊಂದರೆ ಆಗ್ಬಾರ್ದು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಫೋನ್ ಇಡ್ತಾರೆ. ಫೋನ್ ಇಟ್ಮೇಲೆ ಇವರು ಗಂಡಿನ ಕಡೆಯವರೆಲ್ಲರೂ ಕೂಡ ಬರ್ತಾರೆ. ನಚ್ಚಿ ಏನ್ ಸಂಭ್ರಮದಿಂದ ಅವ್ರನ್ನ ಸ್ವಾಗತ ಮಾಡ್ತಾರೆ. ಇನ್ನು ಹಿಂದಿನ ರಾತ್ರಿ ಸ್ವಲ್ಪ ಅಪ್ಸೆಟ್ ಆಗಿರ್ತಾಳೆ ಭೂಮಿ. ಅದಕ್ಕೆ ಅಜಿತ್ ಸಮಾಧಾನ ಮಾಡ್ತಾನೆ, ಬೇಸರ ಮಾಡ್ಕೋಬೇಡ, ನಾನು ಪೆರೋಲ್ ಮೇಲೆ ಬಿಡಿಸ್ತಾ ಇದ್ದೀನಿ ಅಮ್ಮನಂತ. ಹೌದಾ ಸಾಹೇಬ್ರೆ, ಬಹಳ ಖುಷಿ ಆಗ್ತಾ ಇದೆ ನನಗೆ. ಭಾಗ್ಯಮ್ಮನವ್ರನ್ನ ಫೋನ್ ಮಾಡಿ ವಿಚಾರಿಸ್ಕೋತಾರೆ, ಲಕ್ಷ್ಮಕ್ಕ ಹೇಗಿದ್ದಾರೆ ಅಮ್ಮ ಅಂತ. ಹುಷಾರಾಗಿದ್ದಾರೆ, BP ಎಲ್ಲ ಇದೆ, BP normal ಇದೆ, ಡಾಕ್ಟ್ರಿಗೆ ಬಂದು ವಿಚಾರಿಸ್ಕೊಂಡು ಹೋದ್ರು, ಏನ್ ತೊಂದರೆ ಕುಟ್ಪಟ್ಕೋಬೇಡ ಭೂಮಿ, ನಾನು ಇದನ್ನ ನೋಡ್ಕೋತೀನಿ ನೋಡು, ಭಾಗ್ಯಕ್ಕ ಎಚ್ಚರಾಗ್ಬಿಡ್ತಾರೆ, ಮಲ್ಕೋ ನೀನ್ ಆರಾಮಾಗಿ ಅಂತ ಹೇಳ್ತಾರೆ. ಅದಕ್ಕೆ ಭೂಮಿ ಅದನ್ನ ಅಜಿತ್ ಕೊಪ್ಪಿಸ್ತಾ, ಅಜಿತ್ ಸಮಾಧಾನ ಆಯ್ತಾ ಮಲ್ಕೋ ಅಂತಾರೆ. ಮಲ್ಕೊಂಡು ಒದ್ದಾಡ್ತಾಳೆ, ನಿದ್ದೆ ಬರೋದಿಲ್ಲ, ಕೂತ್ಕೊಂಡು ಅಳ್ತಾ ಇರ್ತಾಳೆ. ಯಾಕೆ ಅಳ್ತಾ ಇದೀಯಾ ಅಂದಾಗ, ಅಲ್ಲ ಸಾಹೇಬ್ರೆ, ನಾನು ಯಾರ ಮಗಳು ಅನ್ನೋದು ಗೊತ್ತಿಲ್ಲ, ಏನಕ್ಕೆ ನನ್ನನ್ನು ಇವ್ರಿಗೆ ಒಪ್ಸಿದ್ರು ಅನ್ನೋದು ಗೊತ್ತಿಲ್ಲ, ಆದ್ರೆ ತಂದೆ ತಾಯಿಗಳ ನನ್ನ ಸಾಕಿದ್ರು, ನಮ್ಮಪ್ಪ ಸತ್ತೋದ್ರು, ಅವ್ರನ್ನೂ ಕಳ್ಕೊಂಡೆ, ಈಗ ಅಮ್ಮ ಈ ಸ್ಥಿತಿ ಅಂತ ಅಂದಾಗ ಅಜಿತ್ ಯೋಚನೆ ಮಾಡ್ಬೇಡ ಮಲಕ್ಕೋ ಅಂತ ಹೇಳಿ ತೊಡೆ ಮೇಲೆ ಮಲಗಿಸ್ಕೋತಾನೆ. ಎಲ್ಲ ಬೆಳಗ್ಗೆ ಆಗ್ತಿದ್ದಂಗೆ ಬೀಗರ ಮನೆಯವರೆಲ್ಲ ಬರ್ತಾರೆ. ನಚ್ಚಿ ಸ್ವಾಗತ ಮಾಡಿ ಎಲ್ರನ್ನೂ ಕರೀತಾನೆ, ಬನ್ನಿ ನೋಡಿ ಅಂತ ಹೇಳಿ ಎಲ್ರು ಸ್ವಾಗತ ಮಾಡ್ತಾರೆ. ಅದಕ್ಕೆ ನಚ್ಚಿ ಇದ್ದವ್ ನೀವೇ ಆನ್ ಟೈಮ್ ಬಂದಿರೋದು ಬೆಂಗಳೂರಿಂದ ಅಂತ ಅಂದಾಗ, ಎಷ್ಟೇ ಆಗ್ಲಿ ಪೊಲೀಸ್ನವ್ರ ಮನೆ ಅಲ್ವಾ, ನಾವು ಕೂಡ ಟೈಮ್ನ ಫಾಲೋ ಮಾಡ್ಬೇಕು ಅಂತ ಅಂತಾರೆ. ಹುಡ್ಗಿನ ಕರ್ಕೊಂಡ್ ಬರ್ತಾರೆ. ಹುಡ್ಗಿನೇ ನೋಡ್ತಾ ಕೂತ್ಕೋತಾನೆ ಗಂಡು ಪಾಪ. ಇಲ್ಲಿ ಮೋಸ ಮಾಡ್ತಾಳೆ ದೇವಯಾನಿ, ದೇವಯಾನಿ ಮಗಳು ಅನ್ನೋದು ಪಾಪ ಗೊತ್ತಿಲ್ಲ. ಎಲ್ರಿಗೂ ಕಾಫಿ ಟೀ ಎಲ್ಲ ಕೊಡ್ತಾರೆ. ಎಲ್ಲ ಚೆನ್ನಾಗಾಯ್ತು ತಾನೇ, ಎಲ್ಲ ಸರಿನಾ ಅಂತ ಅಂದಾಗ ಆಯ್ತು ಅಂತ ಅಂತಾರೆ. ಇಲ್ಲಿಗೆ ಈ ಒಂದು ಭಾಗದ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.